ಶ್ರೀ ಗುರುಕುಲ ಶಾಲೆಯ ಅಮೃತ ಮಹೋತ್ಸವದ ಅದ್ಧೂರಿ ಉದ್ಘಾಟನೆ. ಕಾರ್ಕಳ ತಾಲೂಕಿನ ಮಾಳದಲ್ಲಿರುವ ಶ್ರೀ ಗುರುಕುಲ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯ ಎಪ್ಪತ್ತೈದನೇ ವರ್ಷದ ಸಂಭ್ರಮದ ಪ್ರಯುಕ್ತ ಹಮ್ಮಿಕೊಳ್ಳಲಾದ ಅಮೃತ ಮಹೋತ್ಸವ ಕಾರ್ಯಕ್ರಮವು ಇಂದು ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಅತ್ಯಂತ ವೈಭವದಿಂದ ಚಾಲನೆಗೊಂಡಿತು. ಕಾರ್ಯಕ್ರಮದ ಮುಖ್ಯಾಂಶಗಳು. ಧಾರ್ಮಿಕ ವಿಧಿವಿಧಾನ. ಮುಂಜಾನೆ ಬೆಳಗ್ಗೆ ಏಳು ಗಂಟೆ ಗಂಟೆಗೆ ವೇದಮೂರ್ತಿ ಶ್ರೀ ಅನಂತ ಪದ್ಮನಾಭ ಗೋರೆಯವರ ನೇತೃತ್ವದಲ್ಲಿ ವಾಸ್ತು ಪೂಜನ ಮತ್ತು ಗಣಹೋಮದೊಂದಿಗೆ ಕಾರ್ಯಕ್ರಮಗಳಿಗೆ ಮಂಗಳಕರ ಆರಂಭ ನೀಡಲಾಯಿತು. ಲೋಕಾರ್ಪಣೆ. ಬೆಳಿಗ್ಗೆ ಬೆಳಗ್ಗೆ ಹತ್ತು ಗಂಟೆ ಗಂಟೆಗೆ ಶಾಲೆಯ ನೂತನ ತರಗತಿ ಕೊಠಡಿಗಳು, ಸುಸಜ್ಜಿತ ಸಭಾಭವನ ಮತ್ತು ಆಕರ್ಷಕ ಪ್ರವೇಶ ದ್ವಾರದ ಉದ್ಘಾಟನಾ ಸಮಾರಂಭವು ನೆರವೇರಿತು. ದಾನಿಗಳಾದ ಶ್ರೀ ಸತೀಶ್ ಚಿಪ್ಲುನ್ಕರ್, ಶ್ರೀ ಭಾಸ್ಕರ ಶೇರಿಗಾರ್ ಹಾಗೂ ಶ್ರೀಮತಿ ಲಲಿತಾ ವಿಠಲ ಶೆಟ್ಟಿ ಅವರು ಈ ನೂತನ ಸಂಕೀರ್ಣಗಳನ್ನು ಉದ್ಘಾಟಿಸಿದರು. ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಗೋಪಾಲ ಶೇರಿಗಾರ್ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳಾದ ವೀರಪ್ಪ ಮೊಯ್ಲಿಯವರು ಆಗಮಿಸಿ ಗ್ರಾಮೀಣ ಭಾಗದಲ್ಲಿ ಶಿಕ್ಷಣದ ಮಹತ್ವ ಮತ್ತು ಶಾಲೆಯ ಎಪ್ಪತ್ತೈದು ವರ್ಷಗಳ ಸೇವೆಯನ್ನು ಶ್ಲಾಘಿಸಿದರು. ಗೌರವ ಉಪಸ್ಥಿತಿ. ಕಾರ್ಯಕ್ರಮದಲ್ಲಿ ಮಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಉಮೇಶ ಪೂಜಾರಿ, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಹಾಗೂ ಹಳೆ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಊರಿನ ಗಣ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಆಯ್ತು.
ಹಾಂ ಸರ್.
ಇಲ್ಲಿ ನಿಮಗೆ ಕಾಣ್ತಿರುವಂಥ ವಸ್ತುಗಳು ಇದು ನಿರುಪಯುಕ್ತ ಅಂತ ನಾವು ಯಾವುದನ್ನು ಹೊರಗೆ ಮನೆಯಿಂದ ಬಿಸಾಡ್ತೇವೆ ಅದರಿಂದಲೇ ಮಾಡಲ್ಪಟ್ಟ ವಸ್ತುಗಳು.
ಹಾಂ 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 ಹ್ಞೂ ಹಾಂ ಹಾಂ
ನಾವು ದನ ಎಮ್ಮೆಗಳಿಗೆ ಹಾಕುವಂಥ ಬೈಹುಲ್ಲು ಬೇರೆ ಯಾವುದಕ್ಕೂ ಬೇಡ.
ಹಾಂ ಹೌದದೇ
ಆದರೆ ಇಲ್ಲಿ ನೀವು ನೋಡಿದರೆ ಇದೆಲ್ಲವೂ ಕೂಡ ಬೈಹುಲ್ಲಿನಿಂದ ಮಾಡಲ್ಪಟ್ಟ.
ಹೌದದೇ ಹೌದದೇ
ಇದೆಲ್ಲವೂ ತೆಂಗಿನ ಕರಾಟ, ನಾವು ಕರಾಟ ಹೇಳ್ತೇವೆ, ತಿ ತುಳುವಿನಲ್ಲಾದರೆ ತಿಪ್ಪಿ ಹೇಳ್ತೇವೆ, ಅದರಿಂದ ಮಾಡಲ್ಪಟ್ಟ.
ಹಾಂ ಹೌದು ಹೌದದೇ ಹೌದದೇ ಹ್ಞೂ ಹ್ಞೂ
ಆದರೆ ಈಗ ಇದನ್ನು ಎಲ್ಲಿಯೂ ಪ್ರದರ್ಶನಕ್ಕಿಡಬಹುದು, ಎಷ್ಟೋ ವರ್ಷಗಳ ಶೋಕೇಸ್ನಲ್ಲಿ ಇಡಬಹುದು.
ಹೌದದೇ ಹೌದು ಹಾಂ
ಈಗ ಇದರ ಉಪಯುಕ್ತತೆ ಯಾರ ಕೈಯಲ್ಲಿ ಕೊಟ್ಟರು ಬಿಸಾಡಲಿಕ್ಕೆ ಹೋಗೋದಿಲ್ಲ.
ಹಾಂ ಹೌದು
ನೀವು ಬಿಸಾಡೋದೇ ಆದರೆ ನಮಗೆ ಕೊಡಿ, ನನ್ನ ನನಗೆ ಬೇಕು ಹೇಳುವಷ್ಟು ಮೌಲ್ಯವರ್ಧಿತವಾಗಿದೆ.
ಹೌದು ಹೌದು
ಹಾಗೆ ನಿರುಪಯುಕ್ತ ವಸ್ತುವನ್ನು ಮೌಲ್ಯವರ್ಧಿತ ಮಾಡುವಾಗ ಅದರ ಅಗತ್ಯತೆ ಮತ್ತು ಇಂಪಾರ್ಟೆನ್ಸ್ ಅಂತ ಏನು ಹೇಳ್ತೇವೆ ಅದು ಹೆಚ್ಚುತ್ತಾ ಹೋಗ್ತದೆ.
ಹಾಂ ಹಾಂ ಹೌದು. ಇದು ಎಷ್ಟು ವರ್ಷದ ತಮ್ಮ ಪ್ರಯತ್ನ ಅಂತ ಹೇಳ್ಬೋದು ಸರ್?
ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ
ಹಾಂ ಹಾಂ ಹಾಂ
ಎರಡು ಸಾವಿರದವರೆಗೆ ಮಾತ್ರ ಇದನ್ನು ನಾನು ಮಾಡಿದ್ದು.
ಹಾಂ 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 ಹೌದಾ?
ಆಮೇಲೆ ಕಾಪಾಡಿದ್ದು ಮಾತ್ರ.
ಹಾಂ ಹ್ಞೂ
ಯಾಕಂದರೆ ಅದರ ನಂತರ ಕೈಗೆ ಇದನ್ನೆಲ್ಲ ಮಾಡೋ ಸ್ವಲ್ಪ ನಡುಕ ಬಂದು ಮತ್ತು ಅಷ್ಟು ಹೊತ್ತು ಮಾಡಲಿಕ್ಕೆ ಕೂತ್ಕೊಳ್ಳಿಕ್ಕೆ ಪೇಷನ್ಸ್ ಕಡಿಮೆಯಾಗಿ ಆಮೇಲೆ ಕಡಿಮೆ ಆಗ್ತಾ ಬಂತು ಮಾಡೋದನ್ನು.
ಹೌದು ಅದೇ ಹಾಂ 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 ಹೌದು ಅದೇ
ಮಾಡಿದ್ದೆಲ್ಲ ಇವುಗಳಿಗೆಲ್ಲ ನಲವತ್ತು ವರ್ಷ ಮೀರಿ.
ಹಾಂ ಹಾಂ ಮೀರಿದೆ. ಹಾಂ ಹಾಂ
ಅಲ್ಲಿ ಇನ್ನೊಂದು ಕೆಲವು ಈಗ ನಿಮಗೆ ವಿಡಿಯೋದಲ್ಲಿ ಮತ್ತೆ ತೋರ್ತದೆ, ಅದು ಮರ ಅಣಬೆಯಿಂದ ಮಾಡಿದ್ದು.
ಹಾಂ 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 ಹಾಂ
ಯಾವುದಕ್ಕೂ ಬೇಡ ಅದು.
ಹೌದು ಅದೇ ಹಾಂ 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 ಹೌದು ಅದೇ
ಬೇರೆ ಕೆಲವು ಅಣಬೆಗಳು ಪದಾರ್ಥಕ್ಕಾದರೂ ಬೇಕು, ಮನುಷ್ಯನಿಗೆ ತಿನ್ನಲಿಕ್ಕಾದರೂ ಬೇಕು. ಈ ಮರ ಅಣಬೆ ಯಾವುದಕ್ಕೂ ಬೇಡ.
ಬೇಡ.
ಆದರೆ ಟೀಚಿಂಗ್ ಗೈಡ್ ಮಾಡಿ ಅಂಥದ್ದು ಮಾಡಲಿಕ್ಕೆ ಮರ ಅಣಬೆಯು ಸಾಕಾಗ್ತದೆ.
ಹಾಂ ಹಾಂ.
ಈ ಸ್ಥಾಪಕ ಸ್ಥಾಪಕರ ಪರವಾಗಿ ವಿನಾಯಕ ಜೋಶಿಯವರ ಪುತ್ರರಾಗಿರುವ ನಾಗಭೂಷಣ್ ಜೋಶಿಯವರು, ರಾಮಚಂದ್ರ ಡೋಂಗ್ರೆಯವರ ಪುತ್ರರಾಗಿರುವ ಶ್ರೀಕಂಠ ಡೋಂಗ್ರೆಯವರು ಹಾಗೂ ಕೃಷ್ಣ ಜೋಶಿಯವರ ಪುತ್ರರಾಗಿರುವ ನಾರಾಯಣ ಜೋಶಿಯವರು ನಮ್ಮೊಂದಿಗಿದ್ದಾರೆ. ಮೂವರು ವಿದ್ಯಾ ಸರಸ್ವತಿ ಮಂದಿರದ ದೀಪವನ್ನು ಬೆಳಗಿಸಿ ಉದ್ಘಾಟನೆ ಮಾಡ್ತಾರೆ ಕಾರ್ಯಕ್ರಮದ್ದು. ನಂತರ ನಾವು ಪ್ರವೇಶ ದ್ವಾರದ ಬಳಿಗೆ ಎಲ್ಲರೂ ಹೋಗ್ತೇವೆ. ಅಲ್ಲಿಂದ ಮಕ್ಕಳು ಒಳಗೆ ಬರ್ತಾರೆ. ಬ್ಯಾಂಡ್ ಸೆಟ್ನ ಮೂಲಕ ಪ್ರವೇಶ ದ್ವಾರದ ಉದ್ಘಾಟನೆ ಆಗ್ತದೆ. ಆಮೇಲೆ ಆಮೇಲೆ ಬರುವ ಅಲ್ಲಿ ಬರುವಂತಹ ಹೊಸದಾದ ಗುರುಕುಲ ಪಥ ಒಂದು ಒಂದು ಮಾರ್ಗ ಆಗಿದೆ. ರವಿಶಂಕರ್ ಸೇರಿಗಾರರು ಅವರ ದೇಣಿಗೆಯಿಂದಾಗಿ ಆ ಗುರುಕುಲ ಪಥ ನಿರ್ಮಾಣವಾಗಿದೆ. ಆ ಪಥದ ಉದ್ಘಾಟನೆ ಕಾರ್ಯಕ್ರಮ ಕೂಡ ಇದೆ. ಅದಾದ ನಂತರ ನಾವು ತರಗತಿ ಕೊಠಡಿ ಒಂದು, ತರಗತಿ ಕೊಠಡಿ ಎರಡು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತೇವೆ. ಆಮೇಲೆ ಸಭಾಭವನಕ್ಕೆ ಹೋಗ್ತಾರೆ ಅತಿಥಿಗಳು. ಸಭಾಭವನವನ್ನು ಉದ್ಘಾಟನೆ ಮಾಡಿದ ಮೇಲೆ ಧ್ವಜಾರೋಹಣಕ್ಕೆ ಧ್ವಜಸ್ತಂಭದ ಎದುರು ಬರ್ತಾರೆ. ಅಲ್ಲಿ ಮಾಡ್ತಾ ಆ ವಿದ್ಯಾ ಸರಸ್ವತಿ ಮತ್ತು ಊರಿನ ವಿಷ್ಣುಮೂರ್ತಿ ದೇವ ದೇವರು, ಪರಶುರಾಮ ದೇವರು ಹಾಗೂ ಎಲ್ಲ ದೇವರು ದೈವಗಳನ್ನು ನೆನೆಯುತ್ತಾ ಈ ಮೂರು ದಿವಸಗಳ ಕಾರ್ಯಕ್ರಮ ಹಾಗೂ ವಿದ್ಯಾ ಸರಸ್ವತಿಯ ಸೇವೆ ನಿರ್ವಿಘ್ನವಾಗಿ ನಡೀಲಿ ಅಂತ ಕಾರ್ಯಕ್ರಮವನ್ನ ಮುಂದುವರಿಸಲಿಕ್ಕೆ ಹಿರಿಯರ ಅನುಮತಿಯನ್ನು ಕೇಳ್ತಾ ಇದ್ದೇವೆ. ನಮಸ್ತೆ. ಒಬ್ಬೊಬ್ಬರೇ ಹಚ್ಚಿ ಈಚೆ ಅಸತೋಮ ಹೇಳಿ ಮಕ್ಕಳೇ. ಪ್ರಭಾಕರ್ ಮಾಮ ಮತ್ತು ಸತೀಶ್ ಹೆಸರಲ್ಲಿ ನಿರ್ಮಾಣವಾಗಿದೆ. ಈಗ ಸತೀಶ್ ಚಿಪ್ಲುಂಕರ್ ನಮ್ಮೊಂದಿಗಿದ್ದಾರೆ. ಅವರ ಅನ್ವೀಲಿಂಗ್ the screen, ಪರದೆಯನ್ನು ಎಳುವುದರ ಮೂಲಕ ಇದನ್ನು ಹೇಳಿ. ಶ್ರೀ ಕಮಲಾಕ್ಷ ಕಾಮತ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ಒಂದು ಕೊಠಡಿಯನ್ನ ಉದ್ಘಾಟನೆ ಮಾಡ್ತಾ ಇದ್ದೇವೆ. ವಾದಿರಾಜ್ ಭಟ್ರು ನಾಳೆ ನಮ್ಮೊಂದಿಗೆ ಸೇರ್ತಾರೆ. ಆದ್ರಿಂದ ಕಮಲಾಕ್ಷ ಕಾಮತ್ರನ್ನು ದಯವಿಟ್ಟು ಈ ಕೊಠಡಿಯನ್ನ ಉದ್ಘಾಟನೆ ಮಾಡಿಕೊಡ್ಬೇಕಂತ ವಿನಂತಿಸ್ತೇನೆ.
ಅದೇ ರೀತಿ ನಾರಾಯಣ್ ಡೋಂಗ್ರೆ ಅವರ ಮನೆಯವರು, ಸತೀಶ್ ಚಿಪ್ಲುಂಕರ್ ಅವರ ಮನೆಯವರು, ಕರ್ನಾಟಕ ಬ್ಯಾಂಕಿನ ದೊಡ್ಡ ಕೊಡುಗೆ ಸುಮನಕ್ಕ ಇದ್ದಾರೆ ನಮ್ಮೊಂದಿಗೆ. ಅವರ ಎಂ ಡಿ ಅವರು ನಾಳೆ ನಮ್ಮ ಸಭಾ ಕಾರ್ಯಕ್ರಮದಲ್ಲಿ ಸೇರ್ಲಿಕ್ಕಿದ್ದಾರೆ ಸಂಜೆ. ಹೌದು, ಇವತ್ತು ಸಾಂಕೇತಿಕವಾಗಿ ಈ ಒಂದು ಸಭಾಭವನವನ್ನ ಎಲ್ಲರ ದಾನಿಗಳ ಹಾಗೂ ಊರ ಹಿರಿಯರ ವಿದ್ಯಾಭಿಮಾನಿಗಳ ಸಮ್ಮುಖದಲ್ಲಿ ಇದೊಂದು ಅಗೇನ್ ಅನ್ವೀಲಿಂಗ್ the screen ಅನಾವರಣ ಮಾಡಿ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಲಿಕ್ಕೆ ಇದ್ದಾರೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ ಹಾಗೂ ವಿನಂತಿ ಮಾಡ್ತೇನೆ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಬೇಕು. ಸಭಾಭವನ
ಈ ಒಂದು ಅವಿಸ್ಮರಣೀಯ ಅಮೃತ ಮಹೋತ್ಸವದ ಈ ಸಂದರ್ಭ
ಡ್ರಾಯಿಂಗ್ ಅಧ್ಯಾಪಕರು ನಮ್ಮ ಮಾಳ ನಮ್ಮ ಶಾಲೆ
ಸಂತಸದಲ್ಲಿ ಸಂತಸದ ರೀತಿಯಲ್ಲಿ ನಮ್ಮ ಹತ್ತಿರದಲ್ಲಿವರು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ದೂರದ ಪರವೂರಿನಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾಭಿಮಾನಿಗಳು ತಮ್ಮೆಲ್ಲ ಕಾರ್ಯಗಳನ್ನು ಬದಿಗೊತ್ತಿ ನಮ್ಮ ಈ ಎಲ್ಲ ಮೂರು ದಿನಗಳಿಂದ ಮೂರು ದಿನಗಳಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ಸಕ್ರಿಯವಾಗಿ ಭಾಗವಹಿಸಿದ್ದು ಭಾಗವಹಿಸಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಕಟ್ಟಿ ಅನ್ನುವುದಕ್ಕೆ ನಡೆಸಲು ತಮ್ಮೆಲ್ಲ ಮನೋಭಾವವನ್ನು ಕೇಳಿಕೊಳ್ತೇವೆ.
ಕಮಲಾಕ್ಷಿ ವೀರೇಶ್ವರ ಜೋಶಿ ಅವರು, ವೀರೇಶ್ವರ ರಾನಡೆ, ಹಾ ಇಬ್ರು ವೀರೇಶ್ವರ ಮುಂದೆ ವೀರಣ್ಣ ವೀರಣ್ಣ.
ಟೈಮ್ ಹಿಡಿತು ನಿಮಗೆ?
ಸರ್, ನಿನ್ನೆ ಸುಮಾರು ಬೆಳಿಗ್ಗೆ ಒಂದು ಒಂಬತ್ತುವರೆಗೆ ಸ್ಟಾರ್ಟ್ ಮಾಡಿದ್ದೇವೆ.
ಹಾಂ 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 ಹಾಂ
ಮತ್ತೆ ಇವತ್ತು ಬೆಳಿಗ್ಗೆ ಆ, ಏಳುವರೆಗೆ ನೈಟ್ ಎಲ್ಲ ಕುತ್ಕೊಂಡು ಈಗಷ್ಟೇ ಫಿನಿಶ್ ಮಾಡಿ ಆ, ಮನೆಗೆ ಹೋಗಿ ಬಂದದಷ್ಟೇ.
ಹೌದಾ ಸರ್?
ಏಳುವರೆ ಆಗಿದೆ.
ಸರ್, ತಾವು ಯಾವ ಹುದ್ದೆಯಲ್ಲಿದ್ದೀರಿ ಸರ್? ಯಾವ?
ಸರ್, ನಾನು ಚಿತ್ರಕಲಾ ಶಿಕ್ಷಕ, ಆಳ್ವಾಸ್ ಮೂಡಬಿದಿರೆಯಲ್ಲಿ ಆರ್ಟ್ ಕೋಆರ್ಡಿನೇಟರ್ ಆಗಿದ್ದೇನೆ.
ಹಾಂ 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 ಒಳ್ಳೆಯ ಪ್ರಯತ್ನ. ಮುಂದಕ್ಕೆ ಕೂಡ ನಿಮಗೆ ದೇವರು ಒಳ್ಳೆಯ ಒಂದು ಭ- ಉತ್ತಮ ಭವಿಷ್ಯವನ್ನು ನೀಡಲಿ ಅಂತ ಹಾರೈಸ್ತೇನೆ.
Thank you sir.
ಈ ಒಂದು ಸುಂದರವಾದ ಪ್ರವೇಶ ದ್ವಾರ ಇವತ್ತು ಉದ್ಘಾಟನೆ ಆಗಬೇಕಾಗಿದೆ. ಅವರ ಪತ್ನಿ ಲಲಿತಾ ಶೆಟ್ಟಿಯವರು, ಅವರ ಮಗ ಸತೀಶ್ ಶೆಟ್ಟಿ ತಕ್ಕಮಟ್ಟಿಗೆ ಸಹಕಾರ ಕೊಟ್ಟಿದ್ದಾರೆ ಈ ಒಂದು ದ್ವಾರಕ್ಕೆ.
मावशी मावशीला
ಇದೊಂದು ಕಲಶದ ನೀರನ್ನು ಸಮರ್ಪಿಸುವುದರ ಮೂಲಕ ಉದ್ಘಾಟನೆ ಆಗ್ತಾ ಇದೆ.
ಯಾವ ರೀತಿ ಹೇಳಿದ್ರು ಅವರಿಗೆ?
ಹೇಗೆ ದಿನೇಶ್ ಅಣ್ಣ, ಹೇಗೆ ವ್ಯವಸ್ಥೆ ಮಾಡಿದ್ರಿ?
ಹಾಗೆ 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 ಹೀಗೆ ಹೇಳಿದ್ದೇನೆ ಅವರಿಗೆ.
ಚಿನುಕ್ ಚಿನುಕ್.
ಅಲ್ಲ, ಅಲ್ಲಿ ಇನ್ನೊಂದು ಇನಾಗ್ರೇಷನ್ ಇನ್ನು ಮಕ್ಕಳು ಓಡಿದಂಗೆ ನೀವೆಲ್ಲ ಓಡಿ. ನನ್ನ ಕಾರು ಸರಿ ಇಲ್ಲ. ಅನ್ನ ಅನ್ವೀಲಿಂಗ್ ಮಾಡಿ, ಪರದೆಯನ್ನ ಅನಾವರಣ ಮಾಡಿ ಇದರ ದಾನಿಗಳಾದಂತಹ ರವಿಶಂಕರ್ ಸೇರಿಗಾರ್ ಇವರು.
ಕಲ್ಪನೆ ಮತ್ತು ದಾನಿ.
ಕಲ್ಪನೆ ಮತ್ತು ದಾನಿ, ಹೌದು. ನಮ್ಮ ಈ ರೋಡ್ ಬಹುಕಾಲದಿಂದಲೂ ಹೀಗೆ ಹೋಗ್ತಾ ಇತ್ತು, ವೆಹಿಕಲ್ ಅಲ್ಲಿ ಹೋಗುದು ಭಾರಿ ಕಷ್ಟ ಇತ್ತು. ಕಲ್ಪನೆ ಕೂಡ ಉಂಟು. ಅದಕ್ಕೆ ನಾವೊಂದು ಮೀಟಿಂಗ್ ಮಾಡುವಾಗ ರವಿಶಂಕರ್ ಅದಕ್ಕೆ ಬೇಕಾದ ಮುರಕಲ್ಲನ್ನು ನಾನು ಕೊಡ್ತೇನೆ ಹೇಳಿದ್ದಾರೆ. ಅವರ ಕಲ್ಪನೆಗಳಿಂತ ಹೆಚ್ಚಾಗಿ ಮುರಕಲ್ಲು ಮುಗ್ದಿದೆ, ಐದು ಸಾವಿರ ಮುರಕಲ್ಲು ಮುಗ್ದಿದೆ. ಆದ್ರೆ ಎಷ್ಟಾದ್ರೂ ನಾನಿದ್ದೇನೆ ಅಂತ ಹೇಳಿ ಅವರೊಟ್ಟಿಗೆ ರಾಮ್ ಸೇರಿಗಾರರು ಬೆಳಗ್ಗಿಂದ ಸಂಜೆವರೆಗೆ ರಾಮ್ ಸೇರಿಗಾರ್ ಅವರೊಟ್ಟಿಗೆ ಇದ್ದು ಹಾರಿ ಹಿಡ್ಕೊಂಡು ದಿನೇಶ್ ಅಣ್ಣ ಮತ್ತು ರಾಮ್ ಸೇರಿಗಾರನ್ನ ಸ್ಪೆಷಲ್ ಆಗಿ ಇದರಲ್ಲಿ ನಾವು ಸ್ಮರಿಸಬೇಕು ಎಲ್ಲಾ ಕೆಲಸಗಳಲ್ಲಿಯೂ.
ರಾಮ್ ಸರ್ಕಾರ ಎಲ್ಲ ಕೆಲಸ ಮಾಡಿ.
ಆದ್ರಿಂದ ರವಿಶಂಕರ್ ಮುಂದಾಳತ್ವದಲ್ಲಿ ಈ ಒಂದು ಪರದೆಯನ್ನು ಅನಾವರಣಗೊಳಿಸಿ ಬಾಂಡ್ ಕಲ್ಲನ್ನು ಉದ್ಘಾಟನೆ ಮಾಡಬೇಕು.
ಮಾರ್ಗ. ಮಾರ್ಗ. ರಾಮಣ್ಣ, ರಾಮಣ್ಣ ಮತ್ತೆ ದಿನೇಶ್ ಬರೋಡು. ದಿನೇಶ್.
ದಿನೇಶ್ ಎಲ್ಲ ಬರು ಒಂದು ರಾತ್ರಿಯಲ್ಲೂ ರಾತ್ರಿಯಲ್ಲೂ ಕೆಲಸ ಮಾಡಿದ್ದಾರೆ.
ಹೆಲ್ಪರ್.
ಸಾವಧಾನ್, ವಿಶ್ರಾಮ್, ಸಾವಧಾನ್, ವಂದೇ ಮಾತರಂ ಶುರು ಕರ್.
विश्राम। सावधान। कदम ताल शुरू कर। General salute salute. Order. नाटकी शुरू कर।
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನು ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ವಿಶ್ರಾಮ್.
ಹಲೋ, ಈಗ ಮುಂದಿನ ಕಾರ್ಯಕ್ರಮ ಶಾಲೆಗಾಗಿ ಒಂದು ದಿನ ಕಾರ್ಯಕ್ರಮದ ಇದ್ದಾರೆ.
ಶಾಲೆಗಾಗಿ ಒಂದು ದಿವಸ ಎನ್ನುವ ಯೋಜನೆಗೆ ದಶಮಾನೋತ್ಸವ ಹತ್ತು ವರ್ಷ, ಹತ್ತು ವರ್ಷಕ್ಕೆ ಒಮ್ಮೆ ಒಂದು ಮೊಬೈಲ್ ವ್ಯಾನ್ನ ದೇಣಿಗೆ ಇತ್ತು. ನಮ್ಮ ಶಾಲೆ ಈವರೆಗೆ ಸುಮಾರು ನೂರು ವಿದ್ಯಾರ್ಥಿಗಳ ಸ್ಟ್ರೆಂತ್ ಇಂದ ಹತ್ತು ಜನ ಅಧ್ಯಾಪಕರ ಒಂದು ಸೇವೆಯಿಂದ ನಡಿಬೇಕಂತಾದ್ರೆ ಸುಮಾರು ಮುನ್ನೂರ ಐವತ್ತು ಅವರ ವಿಶೇಷ ದಿನದಂದು ಶಾಲೆಗಾಗಿ ಒಂದು ದಿನ ಎನ್ನುವಂತಹ ಈ ಸರಸ್ವತಿಯ ನಿತ್ಯ ಪೂಜೆಯಲ್ಲಿ ತಮ್ಮನ್ನು ತಾವು ತೊಡ- ಈ ಒಂದು ಶಾಲೆಗಾಗಿ ಒಂದು ದಿನ ಎನ್ನುವಂತಹ ಯೋಜನೆಯನ್ನು ಪ್ರಾರಂಭಿಸುವ ದೇಣಿಗೆಯಲ್ಲಿದ್ದಾರೆ. ಶಾಲೆಗಾಗಿ ಒಂದು ದಿನ ಎನ್ನುವ ಯೋಜನೆ ಒಂದು ಸಣ್ಣ ಒಸರಿನ ಹಾಗೆ ಅದು ನಿರಂತರ ಬರ್ತಾ ಇರ್ತದೆ. ಆದ್ರಿಂದ ಅದರ ರೂವಾರಿಯಾದಂತಹ ಶ್ರೀ ಶರಶ್ಚಂದ್ರ ಡೋಂಗ್ರೆ ಅವರು ಈ ಒಂದು ಕುಟೀರದಲ್ಲಿ ಇವತ್ತು ಈಗಿನಿಂದ ಶಾಲೆಗಾಗಿ ಒಂದು ದಿನ ಎನ್ನುವಂತಹ ಯೋಜನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ ಎಲ್ಲ ವಿದ್ಯೆ ಎಲ್ಲ ಹಳೆ ವಿದ್ಯಾರ್ಥಿಗಳನ್ನ ಒಂದು ಗೌರವಿಸುವಂತಹ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಒಂದು ಕುಟೀರ ನಿರ್ಮಾಣ ಆಗಿದೆ. ಆ ಕುಟೀರದ ನಿರ್ಮಾಣಕ್ಕೆ ಸಹಕರಿಸಿದಂತಹ ಶ್ರೀ ಗೋಪಾಲ್ ಗೌಡ, ಶ್ರೀ ಸೂರಜ್ ನಾಯ್ಕ್ ಮತ್ತು ತಂಡ ತುಂಬಾ ಜನ. ಇವತ್ತಿನ ಶಾಲೆಗಾಗಿ ಒಂದು ದಿನದ ಓ, ರಾಮ ಸೇರಿಗಾರ್, ರಾಮ ಸೇರಿಗಾರ್ ಮತ್ತು ಗೀತಾ ಸೇರಿಗಾರ್ ನಮ್ಮ ಕಾರ್ಯದರ್ಶಿ ಮತ್ತು ಆಡಳಿತ ಮಂಡಳಿಯ ಸದಸ್ಯರು ವೈವಾಹಿಕ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಎಷ್ಟು ವರ್ಷ ಆಯ್ತು ಅಂತ ಕೇಳ್ಬೋದು ಮೋಸ್ಟ್ಲಿ. ಇಪ್ಪತ್ತು ವರ್ಷ ಆಯ್ತು. ಹಾ, ಅದು ಕೂಡ ವಿಂಶತಿ. ಶಬಾಸ್. ಇಪ್ಪತ್ತನೇ ವರ್ಷದ ಇದಕ್ಕಿಂತ ದೊಡ್ಡ ಅದೃಷ್ಟ ಇಲ್ಲಿದೆ. ಹಾ, ಇವರನ್ನು ಇವರನ್ನು ಕರ್ಕೊಂಡು ಹೋಗಿ. ಶಾಲೆಗಾಗಿ ಒಂದು ದಿನ ಎನ್ನುವಂತಹ ಈ ಯೋಜನೆಯಲ್ಲಿ ಅನೇಕರು ಭಾಗಿಗಳಾಗಿದ್ದಾರೆ. ಅವರಿಗೆ ಕಾಲ ಕಾಲಕ್ಕೆ ರಿಮೈಂಡಿಂಗ್ ಒಂದು ಫೋನ್ ಕಾಲ್ ಅಥವಾ ಮೆಸೇಜ್ ದೀಪಾ ಮರಾಠಿ ಅವರು ಮಾಡ್ತಾ ಇದ್ದಾರೆ. ಅವರು ಅಲ್ಲಿ ಇನ್ಚಾರ್ಜ್ ಇದ್ದಾರೆ. ಅವರ ಈ ಸೇವೆಯು ನನ್ನ ಹೆಂಡತಿ ಅಂತಲ್ಲ, ಆದ್ರೂ ಈ ಸೇವೆಯನ್ನು ಅವರ ಸೇವೆಯು ಶಾಲೆಗಾಗಿ ಇರುವಂತಹ ಒಂದು ಸೇವೆ ನಿರಂತರವಾಗಿ ನಡೀಲಿ. ಎಲ್ಲರಿಗೂ ಇನ್ನು ಸುಮಾರು ಐನೂರು ಜನ ನಮ್ಗೆ ಈ ಶಾಲೆಗಾಗಿ ಒಂದು ದಿನದ ಪ್ರಾಯೋಜಕರು ವರ್ಷಕ್ಕೆ ಬೇಕಾಗ್ತಾರೆ. ಯಾಕಂದ್ರೆ ಟೀಚರ್ಸ್ಗಳ ಸಂಬಳ ಅಥವಾ ಇನ್ನಿತರ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಜೋರಾದ ಚಪ್ಪಾಳೆ. ಜೈ ಭಾರತ್ ಮಾತಾ ಕಿ ಜೈ.
ಆತ್ಮೀಯರೇ ಹಾಗೂ ವಿದ್ಯಾಭಿಮಾನಿಗಳೇ, ಅಮೃತ ಮಹೋತ್ಸವದ ಮೊದಲನೇ ದಿನದ ಸಭಾ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ ಆರಂಭವಾಗಲಿಕ್ಕಿದೆ. ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಶ್ರೀ ಗೋಪಾಲ್ ಶೆರಿಗಾರ್, ಲಲಿತ ಮಹಲ್ ಪೇರಡ್ಕ, ಡಾಕ್ಟರ್ ಎಂ ಹಾಗೂ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ, ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಶ್ರೀ ಉಮೇಶ್ ಪೂಜಾರಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಮಾಳ, ಶ್ರೀ ಸಿ ಲೋಕೇಶ್, ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಡುಪಿ, ಶ್ರೀ ರಾಧಾಕೃಷ್ಣ ಜೋಶಿ, ಅಧ್ಯಾಪಕರು, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟು ಮಾಳ, ಶ್ರೀ ಸುಧಾಕರ್ ಶೆರಿಗಾರ್, ಎಂಆರ್ಪಿಎಲ್ ಮಂಗಳೂರು, ರವಿಶಂಕರ್ ಶೆರಿಗಾರ್, ಉದ್ಯಮಿಗಳು, ಪೇರಡ್ಕ ಮಾಳ, ಶ್ರೀ ನಾಗಭೂಷಣ ಮರಾಠೆ, ಅಧ್ಯಕ್ಷರು, ಶಿಕ್ಷಕ ರಕ್ಷಕ ಸಂಘ, ಶ್ರೀ ಗುರುಕುಲ ಶಾಲೆ ಮಾಳ, ಶ್ರೀಮತಿ ಪೂರ್ಣಿಮಾ ಶೆಣೈ, ಮುಖ್ಯ ಶಿಕ್ಷಕರು, ಶ್ರೀ ಗುರುಕುಲ ಶಾಲೆ ಮಾಳ. ಇವರೆಲ್ಲರನ್ನ ವೇದಿಕೆ ಮೇಲೆ ಕರ್ಕೊಂಡಿರುವಂತಹ ಎಲ್ಲ ಗಣ್ಯರನ್ನ ಹಾಗೂ ಬಂದಿರುವವನ್ನ ಸ್ವಾಗತಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ ಶ್ರೀಯುತ ವೆಂಕಟೇಶ್ ಗೋರೆ ಅವರು.
ಊರ ಎಲ್ಲ ವಿದ್ಯಾಭಿಮಾನಿಗಳನ್ನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ, ಸುಮಾರು ಎಪ್ಪತ್ತೈದು ವರ್ಷಗಳ ಹಿಂದೆ ಮಾಳಗ್ರಾಮ.